ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ನಾ ಇವತ್ತು you boat neck ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಒಂದು ಬಟ್ಟೆ ಮತ್ತು ಒಂದು ಚಿಕ್ಕದ ಬಟ್ಟೆ ಅಟ್ಯಾಚ್ ಮಾಡಿ ಪೈಪಿಂಗ್ ಮಾಡ್ತೀವಲ್ವ, ಆ ಪೈಪಿಂಗ್ ಕೂಡ ಹಾಗೆ ಮಾಡ್ದಲೆ ಹಾಗೆ ಲೈನಿಂಗಲ್ಲೇ ಒಂಚೂರು ಫೋಲ್ಡ್ ಮಾಡಿ ಪೈಪಿಂಗ್ ಹೇಗೆ ಮಾಡೋದು ಅಂತ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನಾನು ಓವರ್ಲಾಕ್ ಮಾಡೋದೇ ಅವಶ್ಯಕತೆ ಇಲ್ಲ ಬ್ಲೌಸ್ಗೆ, ಅಂದರೆ ನಿಮಗೆ ಅಲ್ಲಿ ವ್ಯವಸ್ಥೆ ಇಲ್ಲ ಅಂದರೆ ಅಥವಾ ಸೌಲಭ್ಯ ಇಲ್ಲ ಅಂದರೆ, ಓವರ್ಲಾಕ್ ಮಿಷನ್ ನಿಮಗೆ ಸಿಗದೇ ಇದ್ದರೆ ನೀವು ಕಸ್ಟಮರಿಗೆ ಅದು ಗುಂಜು ಆಗದೇ ರೀತಿ ಬ್ಯಾಕಲ್ಲಿ ಒಳಗಡೆ ಹೇಗೆ ಸ್ಟಿಚ್ ಮಾಡಿಕೊಡೋದು ಅಂತ ಕೂಡ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ನೀವು ವಿಡಿಯೋ ನೋಡೋದ್ರಿಂದ ಇದೆಲ್ಲ ಟಿಪ್ಸ್ ಕೂಡ ನಿಮಗೆ ತಿಳಿಯುತ್ತೆ. ನೀವು ಸ್ಕಿಪ್ ಮಾಡೋದ್ರಿಂದ ಇದು ನಿಮಗೆ ವಿಡಿಯೋದಲ್ಲಿ ಬರೋಂಥ ಟಿಪ್ಸ್ಗಳು ಸಿಗೋದಿಲ್ಲ. ನಾನು ಫಸ್ಟು ಸ್ಲೀವ್ಸ್ನ ಬಟ್ಟೆಗೆ ಹಚ್ಕೊಂಡು ಬ್ಲೌಸ್ ಬಟ್ಟೆಗೆ ತಿರ್ಗಿಸ್ತಾ ಇದ್ದೀನಿ. ಇದು ಕೂಡ ಕೆಲವೊಬ್ಬರು ಬಿಗಿನರ್ಸ್ ಏನು ಮಾಡ್ತಾರೆ, ಎರಡು ಸ್ಲೀವ್ಸ್ನ ಒಂದೇ ಕಡೆ ಬರೋ ಹಾಗೆ ಹಚ್ಕೊಂಡ್ಬಿಡ್ತಾರೆ. ನಾನು ಇದರಲ್ಲಿ ಹೇಗೆ ಹಚ್ತೀನಿ ಅಂತ ಹೇಳಿದರೆ, ಆ ಥರ ಬರಬಾರ್ದು ಅಂದರೆ ನೋಡಿ ಫ್ರೆಂಡ್ಸಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಫ್ರಂಟು ಬ್ಯಾಕು ಅಂತ. ಸ್ಟಾರ್ಟಿಂಗಲ್ಲಿ ನೀವು ಯಾವ ಬಟ್ಟೆ ಹಚ್ಕೋತೀರ ಫ್ರಂಟು ಬ್ಯಾಕು ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ನೀವು ಹಚ್ಕೊಂಡ್ಮೇಲೆ ಎಡ್ಜಲ್ಲಿ ನಿಮಗೆ ಬ್ಯಾಕ್ ಬರುತ್ತಾ ಫ್ರಂಟ್ ಬರುತ್ತಾ ನೋಡಿಕೊಂಡು ನೆಕ್ಸ್ಟ್ ಸ್ಲೀವ್ಸ್ ಹಚ್ಚುವಾಗ ನೀವು ಫ್ರಂಟ್ ಬಂದರೆ ಫ್ರಂಟಿಂದೇ ಇಟ್ಕೋಬೇಕು, ಬ್ಯಾಕ್ ಬಂದರೆ ಬ್ಯಾಕ್ದೇ ಇಟ್ಕೋಬೇಕು. ಹಾಗೆ ಇಟ್ಕೊಂಡು ಹಚ್ಕೊಳೋದ್ರಿಂದ ಎರಡು ಸ್ಲೀವ್ಸು ಆಪೋಸಿಟ್ಟಾಗಿ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಕೆಲವೊಬ್ರು ಹೊಸಬ್ರು ಹೊಲಿಯೋರು ಎರಡೂ ಸ್ಲೀವ್ಸ್ನ ಒಂದೇ ಭಾಗಕ್ಕೆ ಅಥವಾ ಲೆಫ್ಟಿಗಾದರೂ ಅಥವಾ ರೈಟಿಗಾದರೂ ಒಂದೇ ಭಾಗಕ್ಕೆ ಎರಡೂ ಸ್ಲೀವ್ಸ್ನ ಹಚ್ಕೊಂಡು ಹೊಲಿದಿರ್ತಾರೆ. ಹಾಗೆ ಮಾಡೋದ್ರಿಂದ ಬ್ಲೌಸೇ ಹಾಳಾಗುತ್ತೆ, ಅಥವಾ ಬ್ಲೌಸ್ ಸ್ಲೀವ್ಸಿನ ಲೆಂತ್ನ ಕಡಿಮೆ ಮಾಡಬೇಕಾಗತ್ತೆ ಆಮೇಲೆ ಮತ್ತೆ ನಾವು ಸ್ಲೀವ್ಸ್ದು ಶೇಪ್ ತೆಗೆಯುವಾಗ. ಹಾಗಾದ್ರಿಂದ ನಾವು ಇದನ್ನೊಂಚೂರು ಅಬ್ಸರ್ವ್ ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ನಾವು ಬಟ್ಟೆಗೆ ಬ್ಲೌಸ್ ಬಟ್ಟೆಗೆ ಹಚ್ಕೊಂಡು ಲೈನಿಂಗ್ನ ಹಚ್ಕೊಂಡು ಹೊಲಿಯುವಾಗ ನೀವು ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಫಸ್ಟು ನೀವು ಯಾವ ಕಡೆನಾರು ಇಟ್ಕೋಬೋದು, ಫ್ರಂಟು ಬ್ಯಾಕನ್ನ ಒಂದು ಕಡೆ ಇಟ್ಕೊಂಡು ಹೊಲಿತೀರಲ್ವ, ಎರಡನೇ ಸ್ಲೀವ್ಸನ್ನು ನೀವು ಅಟ್ಯಾಚ್ ಮಾಡ್ಕೊಳುವಾಗ ಫಸ್ಟಿಂದು ಫ್ರಂಟಿಂದು ನಿಮಗೆ ಎಡ್ಜಿಗೆ ಬಂದಿದ್ದರೆ ಫ್ರಂಟೇ ಮೊದಲು ಇಟ್ಕೋಬೇಕಾಗತ್ತೆ, ಬ್ಯಾಕಿಂದ ಎಡ್ಜಿಗೆ ಬಂದಿದ್ದರೆ ಬ್ಯಾಕ್ನ ಮೊದಲು ಇಟ್ಕೊ. ನಾನೀಗ ಹಚ್ಚಿದ್ದೀನಿ ನೋಡಿರಿ, ಬ್ಯಾಕ್ ಬ್ಯಾಕು ಆಪೋಸಿಟ್ ಬರಬೇಕು ಆ ಥರ. ಈ ಥರ ಹಚ್ಕೊಳೋದ್ರಿಂದ ಎರಡು ಸ್ಲೀವ್ಸ್ದು ನಿಮಗೆ ಆಪೋಸಿಟ್ಟಾಗಿ ಬರುತ್ತೆ ಹೊಸಬ್ರಿಗೆ. ನಾವೀಗ ನಾವು ಸಾಮಾನ್ಯ ಹೊಲಿಯೋರಿಗೆ ಇದನ್ನು ಬರ್ಕೊಂಡು ಹೊಲಿಯೋಂಥ ಅವಶ್ಯಕತೆ ಇರೋದಿಲ್ಲ, ಗೊತ್ತಿಲ್ಲದವ್ರಿಗೆ ಮಾತ್ರ ಆ ಥರ ಆಗುತ್ತೆ. ಹೊರಗಡೆ ಕ್ರೌಡಿಂದು ಸ್ವಲ್ಪ ವಾಯ್ಸ್ ಬರ್ತಾಯಿದೆ ಫ್ರೆಂಡ್. ಇದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಲಿಲ್ಲ ಅಂದರೆ ಡೌಟು, ನಾನು ಇನ್ನೊಂದು ಸರಿ ವೀಡಿಯೋ ಮಾಡಿಬಿಟ್ಟು ನಾನು ನಿಮಗೆ ಇದನ್ನು ಕ್ಲಿಯರ್ ಮಾಡಿಕೊಡ್ತೀನಿ.
ಈಗ ನೋಡಿ ಫ್ರೆಂಡ್ಸ್, ಅದು ಓವರ್ಲಾಕ್ ಮಾಡಬಾರ್ದು ಅಂತ ಹೇಳಿದ್ನಲ್ಲ, ಮಾಡಬಾರ್ದು ಅಂದರೆ ಮಾಡದೇ ಇದ್ದರೆ ಹೇಗೆ ಹೊಲಿಬೇಕು ಅಂತೇಳಿ, ಸ್ಟಿಚ್ ಮಾಡಬೇಕು ಅಂತೇಳಿ ಈ ಥರ ಫಸ್ಟ್ ಬ್ಲೌಸ್ದೆಲ್ಲ ಪೂರ್ತಿ ತೋಳೆಲ್ಲ ಹಚ್ಕೊಂಡ್ಮೇಲೆ, ಸ್ಲೀವ್ಸ್ ಎಲ್ಲ ಹಚ್ಕೊಂಡ್ಮೇಲೆ ಸೀದಾ ಬಟ್ಟೆ ಇಟ್ಕೊಂಡು ಆ ಥರ ಸ್ಟಿಚ್ ಹಾಕ್ಕೊಂಡು, ಒಂದು ಸ್ಟಿಚ್ ತುದಿಯಲ್ಲಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ತಿರುಗಿಸೋದ್ರಿಂದ ಅಲ್ಲಿ ತುದಿಯಲ್ಲಿ ಕೂಳೆಗಳು, ಬಟ್ಟೆ ಗುಂಜಾಗೋದು ಯಾವುದೂ ಆಗಲ್ಲ. ಹಂಗೆ ಮಾಡೋದ್ರಿಂದ ನಿಮಗೆ ಓವರ್ಲಾಕ್ ಮಾಡದೇ ಇದ್ದರೂ ನಡೆಯುತ್ತೆ. ಕೆಲವೊಂದು ಸಲ ಓವರ್ಲಾಕ್ ಮಿಷನ್ಸ್ ಇರಲ್ಲ, ಅದನ್ನು ಮತ್ತೆ ತೊಗೊಂಬಂದು ಮಾಡಿಸ್ಕೊಂಡು ಹೋಗೋಕ್ಕೆ ನಿಮಗೆ ಆಗೋದಿಲ್ಲ. ಈ ಥರ ಸ್ಟಿಚ್ ಮಾಡೋದ್ರಿಂದ ಕಸ್ಟಮರ್ದು ಕಂಪ್ಲೇಂಟ್ಸ್ ಇರಲ್ಲ. ಅದು ಗುಂಜು ಕೂಡ ಕೆಲವೊಂದು ತುಂಬಾ ಚುಚ್ಚು ಬಟ್ಟೆ ಇದ್ರೂ ಆಗಲ್ಲ. ನೋಡಿ, ಸೀದಾ ಬಟ್ಟೆ ಫಸ್ಟು ಇಟ್ಕೊಂಡು ನೋಡಿರಿ, ಇನ್ನೊಂದು ಸರಿ ಈ ಕಡೆ ಸ್ಲೀವ್ಸಿಂದ ಇನ್ನೊಂದು ಸ್ಲೀವ್ಸಿಂದ ತೋರಿಸ್ತೀನಿ.
ಅಷ್ಟೇ ಬೈತೀನಿ ಪಾಪ ನಾನು ಅದಕ್ಕಿಂತ ಜಾಸ್ತಿ ಬೈಸ್ಕೊಂಡು ಅಯ್ಯೋ ಸೀಸನ್ ಬೈತಿದ್ದೆ ಅವಳಿಗೆ ಹೇಳಬಾರ್ದು.
ಫಸ್ಟು ಸೀದಾ ಬಟ್ಟೆ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕಿ, ತುದಿಯಲ್ಲಿ ಸ್ಟಿಚ್ ಹಾಕಿ ವೇಸ್ಟ್ ಇದ್ದನ್ನು ಕಟ್ ಮಾಡಿ ತೆಗೆದು ಆನಂತರ ತಿರುಗಿಸೋದ್ರಿಂದ ಅದು ಓವರ್ಲಾಕ್ ಅವಶ್ಯಕತೆ ಬರಲ್ಲ ನಿಮಗೆ.
ಏನ್ ಮಾಡೋಣ? ಊರದಂದ್ರೆ ಪ್ರೆಷರ್ ಬಾಳ ಈ ಬಟ್ಟೆನ ಊಟ ಬರ್ತಿದ್ದೆ ಬಂದವಳ ಆಮೇಲೆ ಒಂಚೂರು ಇದೇ ಥರ ಇರ್ತಿಲ್ಲ ನನಗೆ. ಕಸ್ಟಮರ್ ಬಂದು ಕೇಳ್ತಾರೆ, ಅವ್ಳು ಹಂಗೆ ಮಾಡಿ ತಿರಿ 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 ಅಲ್ಲಿ ಬಂದಾಳೆ ಕೇಳೋಣ. ಬೈದು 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 ಬ್ಲೌಸ್ ಪೀಸ್ ನೀಟಾಗಿ ಬರ್ತಾರೆ.
ನೋಡಿ ಫ್ರೆಂಡ್ಸ್, ಈ ಥರ ಸೀದಾ ಬಟ್ಟೆಯಲ್ಲಿ ಸ್ಟಿಚ್ ಹಾಕ್ಕೊಂಡು ಈಗ ತಿರ್ಸ್ಕೊಂಡು ಫಿನಿಶಿಂಗ್ ಮಾಡ್ಕೋಬೇಕು.
ಆಮೇಲೆ ಏನಾದ್ರು ಲೇಟ್ ಆದ್ರೆ ಕೆಲಸ ಬೈತಿದ್ದೆ, ಕೂತ್ಕೊಂಡು ಬೈತಿದ್ದೆ, ಫೋನ್ ಮಾತಾಡಿದ್ರೆ ಬೈತಿದ್ದೆ,
ಈ ಥರ ಮಾಡೋದ್ರಿಂದ ನಿಮಗೆ ಓವರ್ಲಾಕ್ನ ಅಗತ್ಯ ಇರೋದಿಲ್ಲ.
ಎಲ್ಲನೂ ಬೈತಿದ್ದೆ. ಅವಳು ಸ್ವಲ್ಪ ಜಾಸ್ತಿ ಪ್ರೆಷರ್ ಇದ್ದಾಗ ಯಾರಾದ್ರೂ ಅಷ್ಟೇ ನಿನ್ಸೆ ಕೂತ್ಕೊಂತಾರೆ. ಪ್ರೆಷರ್ ಇತ್ತಂದ್ರೆ ಚೆನ್ನಾಗಿ ಬೈಸ್ಕೊಂಡ್ರೆ, ಪ್ರೆಷರ್ ಇಲ್ಲ ಅಂದ್ರೆ ನಾನು ಕೂತ್ಕೊಂತಾನೆ.
ಈ ಥರ ಮಾಡಿದ್ರೆ ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ.
ತಲೆ ಆಫ್ ಆಗಿತ್ತು, ನೀವೇನೋ ಮಾಡಿದ್ರಿ ಅಂದ್ರೆ ಚಟ್ನಿ ಅವತ್ತು. ಯಾರು ಏನೋ ಅರ್ಜೆಂಟ್
ಎಲ್ಲ ಕಡೆಯೂ ಹಳ್ಳಿಗಳಲ್ಲೂ ಓವರ್ಲಾಕ್ ಮಾಡಿಕೊಡೋಕ್ಕಾಗಲ್ಲಲ್ಲ, ಪೇಟೆಲ್ಲಾದರೆ ಓವರ್ಲಾಕ್ ಮಾಡಿಕೊಡ್ತಾರೆ, ಸಿಟಿಗಳಲ್ಲಿ ಇರುತ್ತೆ ಮಿಷನ್ಸು, ಮತ್ತು ಹೋಗಿ ಓವರ್ಲಾಕ್ ಯಾರಾದರೂ ಮಾಡಿಸ್ಕೋಬೋದು.
ಕುತ್ಕೊಂಡು ನನಗೆ ಲೇಟ್ ಮೇಕಪ್ ಅರ್ಜೆಂಟ್ ನನಗೆ ಅಲ್ಲಿ ಬೆಳಿಗ್ಗೆ ಮತ್ತೆ ಒಂದು ಬೈ ಬೈ ಕುತ್ಕೊಂಡು ನನಗೆ
ಹಳ್ಳಿಗಳಲ್ಲಿ ಸ್ಟಿಚ್ ಸ್ಟಿಚ್ ಮಾಡೋರಿಗೆ ಓವರ್ಲಾಕ್ನ ಮಾಡಿಸ್ಕೊಳಕ್ಕೆ ಮಾಡಿಸಿ ಕೊಡೋಕ್ಕಾಗಲ್ಲ ಕಸ್ಟಮರಿಗೆ. ಹಾಗಾಗಿ ನೀವು ಈ ಥರ ಪ್ರೊಸೀಜರ್ನ ಮಾಡಿಕೊಂಡ್ರೆ ನಿಮಗೆ ಓವರ್ಲಾಕ್ನ ಅಗತ್ಯ ಇರೋದಿಲ್ಲ, ಬ್ಲೌಸ್ ಕೂಡ ಗುಂಜಾಗೋದಿಲ್ಲ, ಒಳಭಾಗದಲ್ಲಿ ಕೂಡ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ವೀಡಿಯೋಸ್ನ. ಬ್ಲೌಸ್ ಕಟ್ಟಿಂಗಿಂದು ಕೂಡ ನಾನು ವೀಡಿಯೋಸ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ.
ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಈಗ ಮಾಡ್ತಾರೆ.
ನಿಮ್ಮ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಮತ್ತೆ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಇಲ್ಲಾಂದ್ರೆ ರಾತ್ರಿ ಹತ್ತು ಗಂಟೆಗೆ ಮಾಡಬೇಕು.
ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಪೂರ್ತಿ ವಿಡಿಯೋನ ನೋಡಿ, ಹಾಗಾದರೆ ನಿಮಗೆ ಟಿಪ್ಸ್ಗಳು ಸಿಗತ್ತೆ.
ಬೆಳಗ್ಗೆ ಎಂಟು ಗಂಟೆಗೆ ಮಾಡ್ಬೇಕು, ಒಂಬತ್ತು ಗಂಟೆ ಶಾಲೆಗೆ ಹೋದ ತಕ್ಷಣ ಸೋರ್ ಬರೋದು. ಹಂಗಲ್ಲ. ನಾನು ಏನು ಗೊತ್ತಾ, ಈಗ ಮಾಡೋದು ರಾತ್ರಿ ಮಕ್ಕಳ ಅಪ್ಲೋಡ್ ಮಾಡೋದು.
ಮಧ್ಯೆ ಮಧ್ಯೆ ನೀವು ಸ್ಕಿಪ್ ಮಾಡೋದ್ರಿಂದ ನಾನು ಹೇಳೋ ಟಿಪ್ಸ್ಗಳು ನಿಮಗೆ ಕ್ಲಿಯರ್ ಆಗೋದಿಲ್ಲ.
ಬೆಳಿಗ್ಗೆ ಮಾಡೋದು. ಬೆಳಗ್ಗೆ ಈಗ ಗಂಡ.
ನೋಡಿ, ಬ್ಲೌಸ್ ಎಷ್ಟು ನೀಟಾಗಿ ಬಂದಿದೆ.